ನಿರೀಕ್ಷೆಯಂತೆ ಈ ಸಲದ ಕಲಾಪ ಗದ್ದಲದಿಂದನೇ ಕೂಡಿದೆ ಈ ಕಲಾಪಗಳ ಮುಂದೂಡಿಕೆಯಿಂದ ತೆರಿಗೆದಾರರ ಹಣ ಕೂಡ ಪೋಲಾಗ್ತಾ ಇದೆ ಪ್ರತಿಪಕ್ಷಗಳು ಸಾಕಷ್ಟು ಗದ್ದಲವನ್ನ ಮಾಡ್ತಾ ಇರುವುದಕ್ಕೆ ಸ್ಪೀಕರ್ ಓಂ ಬಿರ್ಲಾ ಅವರು ಕೂಡ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ ಕೆ ಸಿ ವೇಣುಗೋಪಾಲ್ಗೆ ತರಾಟೆ ತೆಗೆದುಕೊಂಡಿದ್ದಾರೆ ಮಾನ್ಯ ವೇಣುಗೋಪಾಲ್ ಶಾತೆ ಹೋಗ ನೆರೆ ಕಾಣಿ ಪಾರ್ಟಿ ಜಸ್ಕಾರ ಕಾಂಗ್ರೆಸ್ ಪಕ್ಷದ ದೀರ್ಘಕಾಲೀನ ಪರಂಪರೆಗಳ ಬಗ್ಗೆ ನೆನಪು ಮಾಡಿದ್ರು ಸ್ಲೋಗನ್ ಕೂಗೋದು ಪ್ಲೇ ಕಾರ್ಡ್ಗಳನ್ನು ಸದನಕ್ಕೆ ತರೋದು ಕಾಂಗ್ರೆಸ್ ಪಕ್ಷದ ಮೌಲ್ಯಗಳ ಭಾಗ ಆಗಿಲ್ಲ ನೀವೆಲ್ಲ ಹೀಗೆ ನಡೆದುಕೊಳ್ತಾ ಇದ್ದೀರಾ ಕಾಂಗ್ರೆಸ್ ಪಕ್ಷದ ಪರಂಪರೆಯ ಮಹತ್ವವನ್ನ ನೀವು ಯಾರು ಅರ್ಥ ಮಾಡ್ಕೊಂಡಿಲ್ಲ ಅಂತಾನು ಹೇಳಿದ್ರು ಹಾಗೆ ನೀವ್ ಈ ರೀತಿ ಸದನ ನಡೆಯೋದಕ್ಕೆ ಅಡ್ಡಿಪಡಿಸ್ತಾ ಇರೋದನ್ನ ಇಡೀ ದೇಶವೇ ನೋಡ್ತಾ ಇದೆ ಹೀಗೆ ನಡ್ಕೊಳ್ಳೋದು ಸರಿಯಲ್ಲ ಅಂತ ಕಿವಿ ಮಾತು ಕೂಡ ಹೇಳಿದ್ರು ಅವ್ರು ಏನೇ ಹೇಳ್ತಾ ಇದ್ರು ಕೂಡ ಲೋಕಸಭೆಯಲ್ಲಿ ಗದ್ದಲ ಕೋಲಾಹಲ ಹಾಗೇ ಇತ್ತು ವೇಣುಗೋಪಾಲ್ ಜಿಗಾತಿ तख्तिया लेकर आना मेज तब तब आना ये आपकी पार्टी के संस्कार नहीं रहे लेकिन जो नई पीढ़ी जिस तरीके के संस्कार कर रही है वो सारा देश देख रहा है किस तरीके से जनता के करोड़ों रुपए खर्च संसद में होते हैं मैं पुनः आपसे आग्रह करता हूँ आप सब माननीय लाखों लोगों ने आपको चुनकर भेजा है लोगों की अपेक्षाएं आकांक्षाओं को उठाने के लिए तख्तियां लेकर मेजेज खोदने के लिए भेजा है। मैंने पुनः आपसे आग्रह किया है आप अपने अपने आसन पर जाए प्रश्नकाल के बाद नियमों के तहत आपको हर मुद्दे विषय पर बोलने दिया जाएगा मैं फिर दे रहा हूं तख्तियां लेकर आने पर